ಹೆಲೋ, ನಮಸ್ಕಾರ ವೀಕ್ಷಕರೇ, welcome back to my channel Uma Rao Kitchen. ನಾನಿವತ್ತು ತುಂಬ ಕಡಿಮೆ ಎಣ್ಣೆಯಲ್ಲಿ ಒಂದು ಬೋಂಡಾ ರೆಸಿಪಿಯನ್ನು ಮಾಡಿದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಮೊದಲು ಚಟ್ನಿಯನ್ನು ರುಬ್ಕೋತಾ ಇದ್ದೀನಿ. ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಚೂರು ಹುಣಸೆ ಹಣ್ಣು, ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಜೀರಿಗೆಯನ್ನು ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದು ತಣ್ಣಗಾದ ನಂತರ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ಅದಕ್ಕೆ ಹುರಿಗಡಲೆಯನ್ನು ಹಾಕ್ಕೊಂಡು ಅದೇ ಬೇಯಿಸಿದ ನೀರಿನಿಂದ ಈ ಚಟ್ನಿಯನ್ನು ರುಬ್ಕೊಂಡಿದ್ದೀನಿ. ಈ ಕಡೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಶೇಂಗಾ ಬೀಜ, ಹಸಿ ಶುಂಠಿ, ಹಾಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿಗಳನ್ನು ಹಾಕಿ ಹುರ್ಕೋತಾ ಇದ್ದೀನಿ. ಈಗ ಅದಕ್ಕೇ ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಜೀರಿಗೆಯನ್ನು ಸೇರಿಸಿ ಹುರಿತಾ ಇದ್ದೀನಿ. ಈ ಬೋಂಡ ನೀವು ಎಷ್ಟು ಕಡಿಮೆ ಅಂತೀರೋ ಅಷ್ಟು ಕಡಿಮೆ ಎಣ್ಣೆಯಲ್ಲಿ ಮಾಡ್ಕೋಬಹುದು. ನಾನಿಲ್ಲಿ ಒಂದು ಐದು ಆಲೂಗಡ್ಡೆಯನ್ನು ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಸಿಪ್ಪೆ ತೆಗೆದು ಇಟ್ಕೋತಾ ಇದ್ದೀನಿ. ಈಗ ಒಂದು ಪ್ಯಾನನ್ನು ಒಲೆ ಮೇಲೆ ಇಟ್ಕೊಂಡು ಅದಕ್ಕೆ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ಮಿಕ್ಸರಲ್ಲಿ ರುಬ್ಕೊಂಡಿದ್ದಂತಹ ಹಸಿಮೆಣಸಿನ್ಕಾಯಿ ಶೇಂಗಾ ಬೀಜದ ಮಿಶ್ರಣವನ್ನು ಹಾಕಿ ಹುರಿತಾ ಇದ್ದೀನಿ. ಈಗ ಅದಕ್ಕೆ ನಾನು ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹಾಕಿದ್ದೀನಿ. ಈಗ ಇದನ್ನು ಒಂದು ನಿಮಿಷ ಹುರಿದ ನಂತರ ನಾನು ಇದಕ್ಕೆ ಒಂದು ಸ್ಪೂನು ಸಾಂಬಾರು ಪುಡಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿಯನ್ನು ಸೇರಿಸಿ ಹುರಿದಿದ್ದೀನಿ. ಅದರ ನಂತರ ಸ್ಮ್ಯಾಶ್ ಮಾಡಿಕೊಂಡಂತಹ ಆಲೂಗಡ್ಡೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಬೋಂಡಾ ತಿನ್ನಲಿಕ್ಕೆ ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಹಾಗೆ ತುಂಬ ಕಡಿಮೆ ಎಣ್ಣೆಯಲ್ಲಿ ಬೇಗ ಮಾಡಬಹುದು. ಇದು ನೋಡಿ, ಆಲೂಗಡ್ಡೆಯ ಮಿಶ್ರಣ ಇಷ್ಟು ಚೆನ್ನಾಗಿ ಆಗಿದೆ. ನಾ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಆ ಆಲೂಗಡ್ಡೆಯ ಮಿಶ್ರಣದಿಂದ ನಾನು ಉಂಡೆಗಳನ್ನು ಮಾಡಿಕೊಂಡು ನಡುವೆ ಒಂದು ಚೀಸ್ ಪೀಸನ್ನು ಇಡ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಡ ಅಂದರೆ ಇದನ್ನು ಸ್ಕಿಪ್ ಮಾಡಬಹುದು. ನಾನು ಆಲೂಗಡ್ಡೆಯ ಮಿಶ್ರಣದಿಂದ ಈ ರೀತಿ ಉಂಡೆಗಳನ್ನು ಮಾಡಿಟ್ಕೊಂಡಿದ್ದೀನಿ. ಈಗ ಬ್ರೆಡ್ಗಳನ್ನು ತಗೊಂಡು ಅದರ ಸೈಡ್ ಭಾಗವನ್ನು ತೆಗಿತಾ ಇದ್ದೀನಿ. ಅದರ ನಂತರ ಒಂದು ಬೌಲಿಗೆ ಒಂದು ಮೂರು ಸ್ಪೂನಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಜೀರಿಗೆ, ಚೂರು ಮೆಣಸಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರನ್ನು ಹಾಕಿ ಇದನ್ನು ಕಲಿಸ್ಕೋತಾ ಇದ್ದೀನಿ. ಇದು ಸ್ವಲ್ಪ ನೀರಾಗಿಯೇ ಇರಬೇಕು, ತುಂಬ ಥಿಕ್ಕಾಗೇನು ಇರೋದು ಬೇಡ. ಅದರ ನಂತರ ಈ ಬ್ರೆಡ್ ಮೇಲೆ ಈ ಮಿಶ್ರಣವನ್ನು ನಾನು ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ.
ಈ ರೀತಿ ಹಾಕೋದ್ರಿಂದ ಇದಕ್ಕೊಂದು ಒಳ್ಳೆ ಕಡಲೆ ಹಿಟ್ಟಿನ ಫ್ಲೇವರು ಬರುತ್ತೆ. ಅದರ ನಂತರ ನಾನು ಈ ಆಲೂಗಡ್ಡೆಯ ಉಂಡೆಯನ್ನು ಅದರ ಒಳಗಡೆ ಇಟ್ಟು ಮೇಲ್ಗಡೆ ಈ ರೀತಿ ಕವರ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಎರಡೂ ಸೈಡು ಈ ನೀರನ್ನು ಹಾಕ್ಕೋಬಹುದು, ಅಥವಾ ಒಂದೇ ಸೈಡ್ ಹಾಕ್ಕೊಂಡ್ರೂ ಕೂಡ ಸಾಕಾಗುತ್ತೆ. ಇಲ್ಲದೇ ಇದ್ದರೆ ಒಂದು ಪ್ಲೇಟಲ್ಲಿ ನೀವು ಆ ಮಿಶ್ರಣವನ್ನು ಹಾಕ್ಕೊಂಡು ಅದರಲ್ಲಿ ಈ ಬ್ರೆಡ್ಡನ್ನು ಅದ್ದಿ ಒಳಗಡೆ ಆಲೂ ಉಂಡೆಯನ್ನು ಇಟ್ಟು ಕವರ್ ಮಾಡಬಹುದು. ಈ ಬ್ರೆಡ್ಡನ್ನು ತುಂಬ ಜಾಸ್ತಿ ನೆನೆಸ್ಕೊಳ್ಳೋದು ಬೇಡ, ಬ್ರೆಡ್ಡಿನ ಹೊರಮೈಯನ್ನಷ್ಟೇ ನೆನೆಸ್ಕೊಂಡ್ರೆ ಸಾಕು. ಇದು ನೋಡಿ, ಈ ರೀತಿ ಈ ಆಲೂ ಮಿಶ್ರಣ ಎಲ್ಲ ಒಳಗಡೆ ಹೋಗೋ ರೀತಿಯಲ್ಲಿ ನಾನು ಮೇಲ್ಗಡೆಯಿಂದ ಈ ಬ್ರೆಡ್ಡನ್ನು ಕವರ್ ಮಾಡಿದ್ದೀನಿ. ಒಂದು ಚೂರು ಆಲೂಗಡ್ಡೆ ಮಿಶ್ರಣ ಹೊರಗೆ ಬಂದರೂ ಏನೂ ಸಮಸ್ಯೆ ಆಗೋದಿಲ್ಲ. ಈ ನೋಡಿ, ಎಲ್ಲವನ್ನು ನಾನು ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ಅದರ ನಂತರ ನಾನಿಲ್ಲಿ ಪಡ್ಡಿನ ಕಾವಲಿಯನ್ನು ಒಲೆ ಮೇಲೆ ಕಾಯಲಿಕ್ಕಿಟ್ಟಿದ್ದೆ. ಅದರಲ್ಲಿ ಒಂದು ಅರ್ಧ ಅರ್ಧ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಟ್ಟಿದ್ದೆ ನಾನು. ಅದರ ನಂತರ ಅದರಲ್ಲಿ ಈ ಬೋಂಡಗಳನ್ನು ನಾನು ಬೇಯಿಸ್ತಾ ಇದ್ದೀನಿ. ಇದನ್ನು ಡೀಪ್ ಫ್ರೈ ಕೂಡ ಮಾಡಬಹುದು, ಆದರೆ ಡೀಪ್ ಫ್ರೈ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಒಳಗಡೆ ಆಲೂಗಡ್ಡೆ ಪಲ್ಯ ಅಂತೂ ಅದು ರೆಡಿನೇ ಇದೆ, ಮೇಲ್ಗಡೆ ಬ್ರೆಡ್ ಇದೆ. ಹೀಗಾಗಿ ಇದನ್ನು ಈ ರೀತಿ ಪ್ಯಾನ್ ಫ್ರೈ ಮಾಡಿದರೆ ಸಾಕು. ಇದು ನೋಡಿ, ನಾನು ಗ್ಯಾಸನ್ನು ಸಿಮ್ಮಲ್ಲೇ ಇಟ್ಕೊಂಡು ನಿಧಾನ ಉರಿಯಲ್ಲಿ ಇದನ್ನು ಈ ರೀತಿ ಮೇಲ್ಗಡೆ ಕ್ರಿಸ್ಪಿ ಆಗೋ ರೀತಿಯಲ್ಲಿ ಬೇಯಿಸಿದ್ದೀನಿ. ಇದಕ್ಕೆ ನಾನು ಅರ್ಧ ಸ್ಪೂನ್ ಎಣ್ಣೆಯನ್ನಷ್ಟೇ ಹಾಕಿ ಈ ಬೋಂಡಾಗಳನ್ನು ಮಾಡಿದ್ದೀನಿ. ಇದು ನಿಜಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮಾಡಿ ನೋಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಒತ್ತಲಿಕ್ಕೆ ಮರಿಬೇಡಿ. ನಾನು ಇದೇ ರೀತಿ ಎಲ್ಲ ಬೋಂಡಾಗಳನ್ನು ಪಡ್ಡಿನ ಕಾವಲಿಯಲ್ಲಿನೇ ಬೇಯಿಸ್ಕೊಂಡಿದ್ದೀನಿ. ಇದು ನೋಡಿ, ಚಟ್ನಿಯೊಂದಿಗೆ ನಮ್ಮ ಆಲೂ ಬ್ರೆಡ್ ಬೋಂಡಾ ರೆಡಿ ಇದೆ. ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ಇದು ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. Thank you.